ಸ್ವಲ್ಪ ಜನ ಫೇಸ್ ಆಫ್ ಕನ್ನಡ ಆಗಿರ್ತಾರೆ, ಸ್ವಲ್ಪ ಜನ the soul of Kannada ಆಗಿರ್ತಾರೆ, ಸ್ವಲ್ಪ ಜನ ವಾಯ್ಸ್ ಆಫ್ ಕನ್ನಡ ಅಂದರೆ ವಿ ಪಿ ಸರೇ. ಸರ್, ಸ್ವಾಗತ ಕನ್ನಡ ಸಿನಿ ಸಮ್ಮಾನಕ್ಕೆ.
ಎಷ್ಟು ಚೆನ್ನಾಗಿ ಇಂಟ್ರಡ್ಯೂಸ್ ಮಾಡಿದ್ರಿ, thank you so much. ನಿಜಕ್ಕೂ ಭಾಳ ಸಂತೋಷ. ಇದು ಎರಡನೇ ಸಂಚಿಕೆ ಅಲ್ಲ ಇದು, ಆ್ಯಂಡ್ ಇಷ್ಟು ಅದ್ಧೂರಿಯಿಂದ ನೀವು ಆ, ನಮ್ಮ ಚಿತ್ರರಂಗದ ಸಹೋದ್ಯೋಗಿಗಳನ್ನು ಗುರುತಿಸಿ ನೀಡೋ ನೀಡ್ತಿರುವಂಥ ಈ ಒಂದು ಪ್ರಶಸ್ತಿ ಏನಿದೆ, ನಿಜಕ್ಕೂ ಶ್ಲಾಘನೀಯ. ಭಾಳ ಸಂತೋಷ ಆಗ್ತಾ ಇದೆ. ಆ್ಯಂಡ್ ಎಪ್ಪತ್ತೈದು ವರ್ಷಗಳನ್ನು ಬೇರೆ Prajavani ಪೂರ್ಣಗೊಳಿಸಿದೆ. ಸೊ ತಮ್ಮೆಲ್ರಿಗೂ ಅಭಿನಂದನೆಗಳು.
ಸರ್, ಬಾಡಿ ಆಫ್ ವರ್ಕ್ ಅಂತ ಹೇಳ್ತೀವಿ. ನಾವೇನಾದರೂ ಮಾಡಿದರೆ ಅದೆಲ್ಲ ಕಡೆ ಬರ್ತಾ ಇರುತ್ತೆ ಆಬ್ವಿಯಸ್ಲಿ. ನಮ್ಮನ್ನೇ ಯಾರನ್ನಾರು ನೋಡಿದ್ರೆ ನೀವು ಯೂಟ್ಯೂಬರ್ ಅಲ್ವಾ, ಇನ್ಸ್ಟಾಗ್ರಾಮರ್ ಅಲ್ವಾ ಅಂತಾರೆ. ನೀವು ಎಲ್ಲಿ ಹೋದರೂ ನಿಮ್ಮ ಸಾಂಗ್ಸೇ ಕೇಳ್ತಿರ್ತೀರಾ. One time point of time ಅಂದಮೇಲೆ ಬೇಡ ಕೇಳೋದು, ನನ್ನ ಸಾಂಗ್ಸೇ ತುಂಬ ಆಗ್ಬಿಟ್ಟಿದೆ, ಇಷ್ಟು fame, you know it's it's a little too much ಅಂತ ಯಾವಾಗೂ ಅನ್ಸುತ್ತಾ? ಅನಿಸ್ಬಾರ್ದು?
ಖಂಡಿತ ಅನ್ಸಲ್ಲ, ಯಾಕಂದರೆ ಇದು ಜನರು ನೀಡುವಂಥ ಪ್ರೀತಿ. ಆ, ಇವತ್ತು ನೀವೇನು ಪ್ರಶಸ್ತಿ ಕೊಡ್ತಾ ಇದ್ದೀರಾ, ಯಾರು ಕೂಡ ನನಗೆ ಸಿಕ್ಕಾಪಟ್ಟೆ ಪ್ರಶಸ್ತಿ ಸಿಕ್ತು ಸಾಕು ಕಣ್ರಿ ಅಂತ ಯಾರೂ ಹೇಳಲ್ಲ. ಒಂದು ವೇಳೆ ಹೇಳುವಂಥ ಮನಸ್ಥಿತಿಯನ್ನು ಅವ್ರು ಹೊಂದಿದ್ರೆ ನಿಜಕ್ಕೂ ಅವರು ಬಹಳ ಗ್ರೇಟ್ ಅಂತ ಅನ್ಸುತ್ತೆ. ಬಟ್ ನಾನಿನ್ನೂ ಆ ಮನಸ್ಥಿತಿಗೆ ತಲುಪಿಲ್ಲ. ನನಗಿನ್ನೂ ಆ, ನನ್ನ ಹಾಡುಗಳು, ಅದೇ ರೀತಿ ಬೇರೆಯವ್ರು ಹಾಡಿರುವಂಥ ಒಳ್ಳೆ ಹಾಡುಗಳು ಕೇಳಬೇಕು ಅಂದರೆ ಬಹಳ ಆನಂದ ಇರುತ್ತೆ. ಆ್ಯಂಡ್ ರೆಕಗ್ನಿಷನ್ is always ಒಂಥರ ಫ್ಯೂಲ್ ಇದ್ದಂಗೆ, ಇಂಧನ ಇದ್ದಂಗೆ. ಹಾಗಾಗಿ ಆ, ಜನರು ನಮಗೆ ನೀಡುವಂಥ ಪ್ರೀತಿ ಬಹಳ ಮುಖ್ಯ. ಹಾಗಾಗಿ ಬರ್ತಾ ಇರಲಿ ಇನ್ನೊಂದಷ್ಟು ಹಾಡುಗಳು, ನಾನು ಪ್ರಯತ್ನ ಮಾಡ್ತಾ ಇರ್ತೀನಿ. I keep continuing my journey as a singer.
Sir, actor ಆಗಿ ಒಂದು ಎರಡು ಸಲ ಟ್ರೈ ಮಾಡೋಣ ಅಂತ ಅನ್ಸಿದೆ ಯಾವಾಗ? Because you are very good looking your sir.
No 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 ಅನೇಕ ಬಾರಿ ನನಗೆ ಸಂದರ್ಭಗಳಲ್ಲಿ ಸಾಕಷ್ಟು ಜನ ಆ ಒಂದು ಆ, ಅವಕಾಶವನ್ನು ನೀಡಿದ್ರು. ಬಟ್ ನನಗೆ ನನ್ನ ಕ್ಷಮತೆ ಏನು ಅಂತ ಗೊತ್ತು. ಆ್ಯಂಡ್ ಸಂಗೀತದಲ್ಲೇ ನನಗೆ ಸಿಕ್ಕಿರುವಂಥ ಅಪಾರವಾದಂಥ ಪ್ರೀತಿ, ಒಲವು, ಅದನ್ನು ಕಾಪಾಡ್ಕೊಳ್ಳೋದೇ ಒಂದು ದೊಡ್ಡ ಜವಾಬ್ದಾರಿ. ಹಾಗಾಗಿ I want to continue as an singer and take care of my body of work. ನನಗೆ ಜನರು ನೀಡುವಂಥ ಪ್ರೀತಿಯನ್ನು ನಾನು ಕಾಪಾಡ್ಕೋಬೇಕು. ಹಾಗಾಗಿ ಸಂಗೀತದಲ್ಲೇ I am happy.
Ladies and gentlemen, voice of Kannada. ಇನ್ನಷ್ಟು ಅದ್ಭುತವಾದ ಹಾಡುಗಳನ್ನ ಹಾಡ್ತೀರಿ ಸರ್. ತುಂಬ ಮಿಸ್ ಮಾಡ್ಕೋತಾ ಇದೀವಿ vintage V P, because ಆ ಫ್ರೀಕ್ವೆನ್ಸಿ ಕಡಿಮೆ ಆಗಿದೆ ಅಂತ ಅನ್ಸುತ್ತೆ ಸರ್ ಪರ್ಸ್ನಲಿ.
ಹಾಗೆಲ್ಲ ಏನಿಲ್ಲ, ಎಲ್ಲ ಈಗ ಬೇರೆ ಬೇರೆ ಥರ ಹಾಡುಗಳು ಬರ್ತಾ ಇರುತ್ತೆ. ಕೆಲವ್ದು ಹಿಟ್ ಆಗುತ್ತೆ, ಕೆಲವ್ದು ಫ್ಲಾಪ್ ಆಗುತ್ತೆ. ಬಟ್ ಏನಂದರೆ, it is about the journey. After a point <coughs> ಶುರುನಲ್ಲಿ ಏನಾಗ್ಬಿಡುತ್ತೆ, <coughs> ಎಲ್ಲ ಮಾಡಬೇಕು ಅನ್ಸುತ್ತೆ. ಒಂದು ಸ್ವಲ್ಪ ದಿನ ಆದಮೇಲೆ ಕೆಲವುದನ್ನು ಮಾಡಬೇಕು ಅನ್ಸುತ್ತೆ. ಅದಾದಮೇಲೆ ಜವಾಬ್ದಾರಿಯುತವಾಗಿ ನಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಮಾಡಬೇಕು ಅನ್ಸುತ್ತೆ. ಹಾಗಾಗಿ ಒಂದು ಕರಿಯರಲ್ಲಿ ಎಲ್ರಿಗೂ, I think it's a very natural thing for everybody that that initial excitement becomes a responsibility. Then you kind of start picking and choosing, and life also has many other aspects. ಬದುಕು ಬರೀ ಆ, ಕೆಲಸವಲ್ಲ, ಆ, ಅಥವಾ ಏನೋ ಆ ಬದುಕಿನಲ್ಲಿ ಕೆಲಸ ಇರಬೇಕು, ಕೆಲಸದಲ್ಲಿ ಬದುಕಿರಬೇಕು. ಹಾಗಾಗಿ you have to balance it.
Thank you so much sir, ಭಾಳ ಖುಷಿ ಆಯಿತು ಮಾತಾಡಿ ನಿಮ್ಮ ಜೊತೆ.